ಲಾಸ್ಟು ದಿನದಲ್ಲಿ ನನಗೆ ಸಿಕ್ಕಾಪಟ್ಟೆ ಭಯ ಆಗಿದ್ದು ಲಾಸ್ಟ್ ದಿನದಲ್ಲಿ. ಅವಳು ನಾನು ಕೇಳ್ಬಿಟ್ಟೆ, ನಾನು ನೀನು ಯಾವ ಥರ ಇದೀಯಾ, ಹೆಂಗಿದೀಯಾ ನಾನು ನೋಡಬೇಕು, ಬರೋ ಭಕ್ತಾದಿ ನೀನು ಯಾವ ಥರ ಕಷ್ಟ ಹೊಡಿತೀಯಾ, ಹೆಂಗೆ ಹೊಡಿತೀಯ ಅಂದಾಗ ಆ ಅಮ್ಮ ಹೇಳಿದ್ದು ನನಗೆ, ಬರೋರಿಗೆ ಒಂದು ಕೋಳಿ ಬಲಿ ತಗೊಂಡು ಅವ್ರ ಕಷ್ಟ ಏನೈತೆ ಅವ್ರಿಗೆ ಹೇಳ್ಕೋಬೇಕು, ನಾನು ಮುಂದೆ ಕೂಗಿ ಹೇಳ್ಬೇಕು, ಕೂಗಿ ಹೇಳಿ ಅಲ್ಲಿ ಬಲಿ ಹಾಕ್ಸಿ ಆ ರಕ್ತ ತಂದು ನನ್ನ ನಾಲ್ಗೆ ಮೇಲೆ ಬಿಟ್ರೆ ಅವ್ರ ಕಷ್ಟ ನಾನು ನೋಡಿದ್ದೀನಿ ಅಂತ ನ್ಯಾಯ ಕೊಟ್ಟಿದ್ದೆ.
ನಮಸ್ಕಾರ ಗುರುಗಳೇ.
ನಮಸ್ತೆ ಅಮ್ಮ.
ಗುರುಗಳೇ, ಈ ಸನ್ನಿಧಾನದ ಬಗ್ಗೆ ಮಾಹಿತಿನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಈ ಸನ್ನಿಧಾನ ಇರೋದು ಮಾಗಡಿ ಹತ್ರ ಅರಳಕೊಪ್ಪೆ ಅಂತ ಊರು. ಇಲ್ಲಿ kabbalamma, ಚೌಡೇಶ್ವರಿ, ಸಪ್ತಮಾತೃಕೆ ಚೌಡೇಶ್ವರಿ ಅಂತ ಕರಿತೀವಿ. ಈ ದೇವಸ್ಥಾನದ ಏನಪ್ಪ ಅಂತಂದರೆ ಸಪ್ತಮಾತೃಕೆ ಚೌಡೇಶ್ವರಿ ಅಂತ. ನಾನು ಮೊದಲು ಕೆಲಸ ಮಾಡ್ತಿದ್ದು ಬಂದು ನಾನು ಫೋಟೋಗ್ರಫಿ ಕೆಲಸ ಮಾಡ್ತಿದ್ದು. ಅದು ಬಿಟ್ಟು ನನಗೆ ಇರಬಾರ್ದು ಜಿ ಭೂಮಿ ಮೇಲೆ, ಯಾಕೆ ಬದುಕಬೇಕು ಅನ್ನೋ ಒಂದು ಮನಸ್ಥಿತಿ ಬಂದಾಗ ನಾನು ಇಲ್ಲಿ ಈ ಈ ನಮ್ಮದು ಜಮೀನಿದು ಜಮೀನಿಗೆ ಬಂದಾಗ ನನಗೆ ಒಂದು ಅಜ್ಜಿ ರೂಪದಲ್ಲಿ kabbalamma ಕಂಡಿದ್ದು. ಆ ತಾಯಿ ಏನಂತ ಹೇಳ್ತು ಅಂದರೆ, ನೀನು ಇಲ್ಲಪ್ಪ, ನೀನು ಪೂಜೆ ಮಾಡು, ಇಲ್ಲೊಂದು ಹುತ್ತ ಐತೆ, ಇದು ಈ ಹುತ್ತಕ್ಕೆ ಪೂಜೆ ಮಾಡು ಅಂತ ಅಂದಾಗ ನಾನಿಲ್ಲ, ನಾನು ಯಾವುದೇವ್ರಿಗೂ ನನಗೆ ಪೂಜೆ ಮಾಡಲ್ಲ, ನನಗೆ ಯಾವ ಯಾವ ಥರನೂ ಬರೋಲ್ಲ, ನನಗೆ ಒಂದು ಮಂತ್ರ ಮಂತ್ರಶಕ್ತಿ ಗೊತ್ತಿಲ್ಲ, ನನಗೆ ಏನಂದ್ರೆ ಏನೊಂದು ಏನೊಂದು ಗೊತ್ತಿಲ್ಲ ನನಗೆ ಅಂತ ಹೇಳಿದಾಗ, ಇಲ್ಲಪ್ಪ ನೀನು ಎರಡು ಗಂಧಕಡಿಯಿಂದನೇ ಆಗಲಿ ಆ ಹುತ್ತಕ್ಕೆ ಪೂಜೆ ಮಾಡಿ ಹೋಗು ಅಂತ ಹೇಳ್ತಾಯಿದ್ರು ನನಗೆ. ನಾನು ಅದು ನಂಬ್ತಾನೇ ಇರಲಿಲ್ಲ. ನಾನು ಪೂಜೆ ಮಾಡಿಬಿಟ್ರೆ ದೇವ್ರು ಒಲಿತದ, ಸಾಧನೆ ಮಾಡಿದವ್ರಿಗೆಲ್ಲ ಒಲಿತದೆ, ಇದು ಇದಕ್ಕೆಲ್ಲ ಒಲಿತದ ಅಂತ ನನ್ನ ನನ್ನ ಮನಸ್ಥಿತಿ. ನಮ್ಗೆ ಯಾಕೆ ಅಂದರೆ ನಾವು ಸ್ಟುಡಿಯೋ ಫೋಟೋಗ್ರಫಿ ಕೆಲಸ ಮಾಡಬೇಕಾದ್ರೆ ನನಗೆ ಯಾವ ನಂಬಿಕೆನೇ ಇಲ್ಲ. ನನಗೆ ದೇವ್ರು ಬರೋದು, ದೇವ್ರು ಹೋಗೋದು, ದೇವ್ರು ಹೇಳೋದು ಅವೆಲ್ಲ ನಂಬಿಕೆನೇ ಇಲ್ಲ ನನಗೆ. ನನಗೆ ಅತಿ ಹೆಚ್ಚು ಕಷ್ಟ ಬಂದ್ಬಿಡ್ತು ನನಗೆ. ಯಾವ ಥರ ಅಂತಂದರೆ ಎಲ್ಲ ಎಲ್ಲ ಲಾಸ್ ಆಗೋದು. ಯಾವ ಥರ ಅಂತಂದರೆ ಕ್ಯಾಮ್ರಾಗಳು ಕೆಟ್ಟೋಗೋದು, ಸಿಸ್ಟಮೇ ಕೆಟ್ಟೋಗೋದು, ಆಮೇಲೆ ಪ್ರೋಗ್ರಾಮ್ಗಳಲ್ಲಿ ನಮಗೆ ಸಿಕ್ಕಾಪಟ್ಟೆ ಅವಮಾನಗಳಾಗೋದು, ಸಿಕ್ಕಾಪಟ್ಟೆ ಆಗ್ಬಿಡ್ತು ನನಗೆ. ಯಾವುದೂ ಬೇಡ ಅಂದ್ಬಿಟ್ಟು ನಾನು ಸ್ಟುಡಿಯೋ ಫೀಲ್ಡೇ ಬಿಟ್ಬಿಟ್ಟು ನಾನು ನೆಮ್ಮದಿಯಾಗಿ ಏನಾರು ಒಂದು ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಇದ್ದಾಗ ನನಗೆ ಸಿಕ್ಕಾಪಟ್ಟೆ ಲಾಸು. ಏನೇ ಒಂದು ಕೆಲಸ ಮಾಡೋಕ್ಕೋಗಲಿ ಲಾಸು ಲಾಸು ಲಾಸು. ಯಾವುದೂ ಹಣನೂ ಬರ್ತಿರಲಿಲ್ಲ, ಯಾವುದೂ ಇಲ್ಲ. ಆಮೇಲೆ ಮನೇಲಿ ಬೈಸ್ಕೊಳ್ಳೋಕ್ಕೆ, ಆಮೇಲೆ ಎಲ್ಲ ಫ್ಯಾಮಿಲಿಗಳೆಲ್ಲ ಒಂಥರ ಮಾತಾಡೋದು, ಎಲ್ಲ ಥರನೂ ಅವಮಾನ ಸಿಕ್ಕಾಪಟ್ಟೆ ಆಗ್ಬಿಡ್ತು. ಅವಮಾನ ಜಾಸ್ತಿ ಆದಮೇಲೆ ನಾನೇನು ಮಾಡಿದೆ, ಇದು ಯಾವ ಇರೋದೇ ಬೇಡ ಅಂದ್ಬಿಟ್ಟು ಸತ್ತೋಗ್ಬಿಡೋಣ ಅನ್ನೋ ಅಂದ್ಕೊಂಡು ನಾನೊಂದು ಶನಿವಾರ ಟೈಮಲ್ಲಿ ಬಂದಿದ್ದು. ನಾನು ಒಂದು ಹಗ್ಗ ತಗೊಂಡು ನೇಣಾಕೊಂಡು ಸತ್ತೋಗ್ಬಿಡೋಣ, ಇರಬಾರ್ದು, ಇದ್ರಲ್ವ ಎಲ್ಲರೂ ಮಾತಾಡೋದು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಿದ್ದು. ಮುಸ್ಸಂಜೆ ಟೈಮಲ್ಲಿ ನನಗೊಂದು ಅಜ್ಜಿ ರೂಪದಲ್ಲಿ kabbalamma ಕಂಡಿದ್ದು. ಆವಾಗ ನನಗೆ ಕೇಳಿದೆ ಅಜ್ಜಿಗೆ, ಎಲ್ಲರೂ ಹಿಂಗೆ ಆಡ್ಕೋತಾರೆ, ಹಿಂಗೆ ಇದು ಮಾಡ್ತಾರೆ ಅಂತ ನನ್ನ ಕಣ್ಣಲ್ಲಿ ನೀರು ಹಾಕೊಂಡು ಕೇಳಿದಾಗ ಅಜ್ಜಿ ಹೇಳ್ತು, ಯಾರೇನೇ ಆಡ್ಕೊಳ್ಳಿ, ಯಾರೇ ಏನಾರು ಅಂದ್ಕೊಳ್ಳಿ, ನೀನು ತಲೆ ಕೆಡ್ಸ್ಕೊಬೇಡ, ನೀನು ಮಾಡ್ಕೊಂಡು ಹೋಯ್ತಾರಪ್ಪ. ಆವತ್ತು ಪೂಜೆ ಮಾಡಿ ಹೋದೆ. ಹೋದ್ಮೇಲೆ ನೈಟು ಕನಸು. ಕನಸಲ್ಲಿ ಯಾವ ಥರ ಅಂದರೆ, ಎಲ್ಲಿದ್ದೀಯಾ, ಯಾವ ಥರ ಇದ್ದೀಯಾ ಅಂತ ಅನ್ನೋ ಥರ ಮಾತಾಡ್ಸೋದು, ಯಾವುದೋ ಅಜ್ಜಿ ಥರ ಮಾತಾಡ್ಸೋದು, ಆಮೇಲೆ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಊಟ ಮಾಡಿಸೋ ಥರ, ಆ ಥರ ಎಲ್ಲ ಕನಸು ಬ ಕನಸು ಬಂತು. ಯಾ ಏನೋ ಬಿಡೋ ಇದು ಅಂದ್ಬಿಟ್ಟು ನನ್ನ ಮಾಮೂಲಿ ಅಲ್ವಾ ಅಂದ್ಬಿಟ್ಟು ಸುಮ್ಮನಾಗೋದೆ. ಆದರೂ ಮಾರನೆಗೆ ನೈಟಿಗೆ ನನಗೆ ಕೂಗೋಕ್ಕೆ ಸ್ಟಾರ್ಟ್ ಆಯಿತು.
ಯಾವ ಥರ ಅಂತಂದರೆ ಕೂಗೋದು, ನನಗೆ ಕಣ್ಣು ಕಾಣಿಸ್ತಾ ಇಲ್ಲ, ಕಿವಿ ಕೇಳಿಸ್ತಾ ಇಲ್ಲ, ಬಾ ಬಂದು ಕರ್ಕೊಂಡೋಗಿ ಬಾ, ನಾನು ನಿನ್ನ ಜೊತೇಲಿ ಬರ್ತೀನಿ ನನ್ನ ಲೆಕ್ಕಾಚಾರದಲ್ಲಿ ಮಾತಾಡೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನಾನೇನು ಹೇಳಿದೆ, ನಮ್ಮ ಫ್ಯಾಮಿಲಿಗೆ ಹೇಳಿದೆ, ಈ ಥರ ಹಿಂಗೆಲ್ಲ ಮಾತಾಡ್ತದೆ, ಎಲ್ಲಿರೋದು ಬರ್ತದ ನಿನಗೆ, ಏನೂ ಇಲ್ಲ ನಿನಗೆ, ಸುಮ್ಮನಿರು ಅನ್ನೋದು ಲೆಕ್ಕಾಚಾರದಲ್ಲಿ ಮಾತಾಡೋರು. ಮನೆ ಕತ್ತಂದ್ರೆ ಸಾಕು ನನಗೆ ಕೂಗೋದು. ಎಲ್ಲರೂ ಯಾರ ಜೊತೆ ನಿಂತಿದ್ರೆ ಪಕ್ಕದಲ್ಲಿ ಬಂದು ಯಾರೋ ನಿಂತ್ಕೊಂಡಂಗೆ ಆಗೋದು. ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಡ್ತು. ಒಂದು ದಿವಸ ಹಿಂಗೆ ಮುಸ್ಸಂಜೆ ಟೈಮಲ್ಲಿ ನಾನು ಸುಮ್ಮನೆ ಮನೆ ಹತ್ರ ನಮ್ಮ ಹಸುಗಳಿಗೆ ನೀರು ನೀರು ಕುಡಿಸ್ತಾ ನಿಂತ್ಕೊಂಡಿದ್ದೆ. ಆವಾಗ ನನಗೆ ಕೂಗ್ತದು, ಇವಾಗ ಬರ್ಬೇಕು ನೀನು, ಬಂದಾಗ ನನಗೆ ನಿನ್ನ ಕಣ್ಣಿಗೆ ನಾನು ಕಾಣಿಸ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಕೂಗ್ತು.
ಹ್ಮ್
ಮುಸ್ಸಂಜೆಯಲ್ಲಿ ಬರ್ತಾ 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 ಒಂದು ಅಜ್ಜಿ ಅಜ್ಜಿ ಧ್ವನಿ ಥರ ಕೇಳಿಸ್ತು. ಬಂದಾಗ ನನಗೆ ಅಲ್ಲಿ ಉತ್ತದ ಉತ್ತದ ನೇರಕ್ಕೆ ಬಂದಾಗ ಒಂಥರ ಮಿಂಚು ಥರ ಹೊಡೆದಿತ್ತು ಅಷ್ಟೇ. ಮಿಂಚು ಥರ ಹೊಡೆದಾಗ ನನಗೆ ಎದೆಗೆ ಬಂದು ಹೊಡೆದಂಗೆ ಆಗ್ಬಿಡ್ತು. ಬಿದೋದೆ ನನ್ನ ಕೆಳಕ್ಕೆ. ಕೆಳಗೆ ಬಿದೋದ ಮೇಲೆ ನನಗೆ ಜ್ಞಾನನೂ ಇಲ್ಲ, ಏನಿಲ್ಲ. ನೈಟು ನಮ್ಮ ಅಪ್ಪ ಅಮ್ಮ ಎಲ್ಲೋ ಸತ್ತೋಗ್ಬಿಟ್ಟವ್ರೆ, ಎಲ್ಲೋ ನೇಣು ಗೀಣು ಹಾಕೋಬಿಟ್ಟವನ, ಏನೋ ಸಾಲ ಜಾಸ್ತಿ ಆಗಿರೋದ್ರಿಂದ ಅಂದ್ಬಿಟ್ಟು ಹುಡುಕಿ ಹುಡ್ಕವ್ರು ಫಸ್ಟು. ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬರು, ನಮ್ಮ ಅಪ್ಪ ಎಲ್ಲ ಹುಡುಕಿ ಅವರು ಬಂದು ನನ್ನ ತೋಟ ಬಂದು ಹುಡುಕಿದಾಗ ಹುತ್ತದ ನೇರದಲ್ಲಿ ಬಿದ್ದೋಗಿದೆ. ಆ ಬಿದ್ದೋದಾಗ ಅಲ್ಲಿ ಬಂದು ಎಬ್ಬರ್ಸ್ಕೊಂಡು ಕರ್ಕೊಂಡು ಕರ್ಕೊಂಡು ಹೋದ್ಮೇಲೆ ಹೇಳಿದೆ ನಾನು, ಯಾರೋ ಹಿಂಗೆ ಅಜ್ಜಿ ಥರ ವಾಯ್ಸಲ್ಲಿ ಮಾತಾಡಿದ್ರು, ಹಿಂಗೆ ಹೋದೆ ಅವ್ರ ಜೊತೇಲಿ.
ಹ್ಮ್
ಹೋದಾದ್ಮೇಲೆ ನನಗೆ ಈ ಥರ ಅನುಭವ ಆಯಿತು, ನನಗೆ ಅಲ್ಲಿ ಒಂಥರ ಮಿಂಚು ಥರ ಬಂದು ಎದೆಗೆ ಹೊಡೆದ್ಬಿಡ್ತು ನನಗೆ ಅಂತ ಹೇಳಿದೆ. ಅವಾಗ ನಮ್ಮ ಅಪ್ಪ ಸ್ವಲ್ಪ ಬೈದರು ನನ್ನ, ಇಲ್ದವೆಲ್ಲ ಹೇಳ್ತೀಯಾ, ಕತೆಗಳು ಹೇಳ್ತೀಯ ನೀನು, ಹಂಗೆ ಹಿಂಗೆ, ಆಮೇಲೆ ದುಡಿಬೇಕು ಅಂತ ಹೇಳ್ತೀಯಾ ಹಿಂಗೆ ಅಂತೆಲ್ಲ ಎಲ್ಲ ಥರನೂ ಮಾತಾಡಿದ್ರು. ಆವಾಗ ನೈಟ್ ಮನೆ ಕಂಡಾಗ ನನಗೆ ಫುಲ್ಲು ಚನ್ನಪಟ್ಟಣದಲ್ಲಿ kabbalamma ನ ದೇವಸ್ಥಾನ, ಅಲ್ಲಿ ಕರೆದಂಗೆ ಅಜ್ಜಿ ಮಾತಾಡ್ದಂಗೆ ನಾನು ಇಲ್ಲಿದ್ದೀನಿ ಬಾ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡಿದ್ರು. ಆಗ ನಾನೇನು ಮಾಡಿದೆ, ಬೆಳಗ್ಗೆದ್ದು ನನ್ನ ಫ್ರೆಂಡ್ ಹತ್ರ ಗಾಡಿ ಇಸ್ಕೊಂಡು ಹೋಗಿ ಪೂಜೆಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕಾದ್ರೆ ಬೆಟ್ಟದ ಕಡೆ ನಿಂತ್ಕೊಂಡು ಕೂಗ್ದಂಗೆ ಆಗ್ತು. ನಾನು ಇಲ್ಲಿದ್ದೀನಿ, ನನಗಿಲ್ಲಿ ಬರ್ತೀಯಾ ನೀನು ಒಂದ್ಸಲಿ ಅಂತ. ಬೆಟ್ಟಕ್ಕೆ ಎಲ್ಲರೂ ಹತ್ತಬೇಕಾದ್ರೆ ನಾನು ಹತ್ ಹತ್ಕೊಂಡು ಹೋಗ್ಬೇಕಾದ್ರೆ ನನಗೆ ಒಂದು ಚಿಕ್ಕದೊಂದು ವಿಗ್ರಹ ಸಿಕ್ತು, kabbalamma ದು, ನೆಲದಲ್ಲೇ ಬಿದ್ದಿತ್ತು.
ಹ್ಮ್ ಹ್ಮ್
ಅದು ಯಾರೋ ಬೀಳ್ಸ್ಕೊಂಡು ಹೋಗಿದ್ರೋ ಏನೋ ಗೊತ್ತಿಲ್ಲ ನನಗೆ. ಒಂದು ಮೂರು ಇಂಚಷ್ಟು ಒಂದು ವಿಗ್ರಹ ಸಿಕ್ತು kabbalamma ದು. ಎತ್ಕೊಂಬಂದೆ, ಮನೆಗೆ ಎತ್ಕೊಂಬಂದು ಮಡಿಕೊಂಡು ಪ ಅಕ್ಕಿ ಮೇ ಅಕ್ಕಿಯಲ್ಲಿ ಮಡಗ್ಬಿಟ್ಟು ದೇವ್ರ ಮನೇಲಿ ಮಡಗಿ ಪೂಜೆ ಮಾಡಬೇಕಾದ್ರೆ ನನಗನ್ಸಿದ್ದು ಒಂದೇ, ಮುಂದಕ್ಕೆ ಈ ಅಮ್ಮ ನನಗೆ ಅನ್ನ ಅನ್ನ ಕೊಡ್ತಾಳ ಅನ್ನೋ ಒಂದು ಮನ್ ಮನಸ್ಥಿತಿ ಬಂದು ಪೂಜೆ ಮಾಡ್ಕೊಂಡು ಹೋಗಿ ಹೋಯ್ತಾಯಿದ್ದೆ. ಆವಾಗ ತಾಯಿ ತಿರ್ಗಾ ಅವತ್ತು ನೈಟ್ ಕನಸು ಬಂದು, ನಾನು ಇದ್ದೀನಿ, ನಾನು ಹೇಳೋ ರೀತಿಲಿ ನೀನು ಮಾಡಿದ್ರೆ ನಿನಗೆ ಎಲ್ಲ ಥರನೂ ನಾನು ಮಾಡಿಕೊಡ್ತೀನಿ, ಎಲ್ಲ ಥರನೂ ನಾನು ನಿಂತಿ ನಿಂತಿರ್ತೀನಿ, ನಾನು ಸೇವೆ ಮಾಡ್ತೀಯಾ ಅಂತ ಕೇ ಅವಾಗ ಕೇಳಿದಾಗ, ಆಯ್ತಮ್ಮ ನಾನು ಮಾಡ್ತೀನಿ, ಯಾವ ಲೆಕ್ಕಾಚಾರದಲ್ಲಿ ಮಾಡಬೇಕು, ಹೆಂಗೆ ಮಾಡಬೇಕು, ನಾನು ಯಾವತ್ತೂ ನಾನು ಒಂದು ಪೂಜೆ ಮಾಡಿದವರಲ್ಲ, ನಾನು ಯಾರಿಗೂ ನಾನು ಯಾವ ಲೆಕ್ಕಾಚಾರದಲ್ಲಿ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ ನನಗೆ, ಏನು ಮಾಡಬೇಕು ಅಂತಲೂ ಗೊತ್ತಿಲ್ಲ, ಗಂಧಕಡ್ಡಿ ಹಚ್ಕೋಬೇಕು, ಪೂಜೆ ಮಾಡ್ಬೇಕು ಅಷ್ಟೇ, ಒಂದು ಮಂತ್ರ ಗೊತ್ತಿಲ್ಲ, ಏನಂದ್ರೆ ಏನಂದ್ರೆ ಏನೂ ಗೊತ್ತಿಲ್ಲ, ಯಾವ ಥರ ಮಾಡಬೇಕು ಅಮ್ಮ ಅಂತ ಕೇಳಿದಾಗ ಅವಾಗ ತಾಯಿ ನನಗೆ ಹೇಳ್ಕೊಟ್ಟಿದ್ದು, ಈ ಥರನೇ ಪೂಜೆ ಮಾಡಬೇಕು, ಹಿಂಗೆ ವ್ರತ ಮಾಡಬೇಕು, ಈ ಥರ ಇರಬೇಕು, ಈ ಥರ ನಿಂತ್ಕೋಬೇಕು ನೀನು ಅನ್ನೋ ಲೆಕ್ಕಾಚಾರದಲ್ಲಿ ತೋರಿಸ್ಕೊಟ್ಟಾಗ ನಾನು ಮಾಡ್ಕೊಳ್ತಾ ಹೋಯ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ದುಡಿಮೆ ಬೇರೆ ಇಲ್ಲ ನನಗೆ, ಸಂಪಾದನೆ ಇಲ್ಲ, ದುಡಿಮೆ ಇಲ್ಲ, ಸಾಲ ಜೋರು ಜಾಸ್ತಿ. ಆ ಥರ ಆದಾಗ ನಾನು ನನ್ನ ಫ್ರೆಂಡ್ ಒಬ್ಬನಿಗೆ ಹೇಳಿದೆ, ಜಯಣ್ಣ ಅಂದ್ಬಿಟ್ಟು ಮಾಗಡಿಲಿದ್ದಾರೆ ಫೋಟೋಗ್ರಫಿ ಅವರು, ಅವ್ರಿಗೆ ಹೇಳಿದೆ ಹಂಗೆ, ಜಯಣ್ಣ ಈ ಥರ ಹಿಂಗೆ ಆಗ್ಬಿಟ್ಟೈತೆ ನನ್ನ ಪರಿಸ್ಥಿತಿ, ಏನು ಮಾಡಬೇಕು ಅಂತ ಅಂದಾಗ ನಮ್ಮ ಸ್ಟುಡಿಯೋದಲ್ಲೇ ಕೆಲಸ ಮಾಡ್ಕೊಂಡು ಹೋಗ್ತಾಯಿರು, ನೋಡೋಣ ಮುಂದಕ್ಕೆ ಅಮ್ಮಂದು ಏನಾರ ದುಡ್ಡು ಗಿಡ್ಡಾದರೆ ಅಮ್ಮನ ವಿಗ್ರಹನೇ ಮಾಡ್ಸೋಣ ಅಂತ ಕೇಳ್ಕೊಂಡ್ರು.
ಹ್ಮ್
ನಾನು ಅವಾಗ ಸರಿ ಆಯಿತು ಅಂದ್ಬಿಟ್ಟು ಅವ್ನ ಸ್ಟುಡಿಯೋದಲ್ಲೇ ಒಂದು ವರ್ಷ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ದೆ. ಆವಾಗ ಒಂದು ಸ್ವಲ್ಪ ದುಡ್ಡಾಯಿತು, ಸೊ ಆರ್ಡ್ರುಗಳು ಸಿಗೋದು ಎಲ್ಲ ಇದು ಮಾಡೋದು. ನಾನು ಇಲ್ಲಿ ಕೇಳ್ಕೊಂಡೋಗಿನಿ ಹುತ್ತದ ಹುತ್ತದ ಮುಂದೆ ನಿಂತ್ಕೊಂಡು, ಅಮ್ಮ ನಾನು ಇವತ್ತು ಹೋಯ್ತಾ ಇದ್ದೀನಿ, ನನ್ನ ಕೆಲಸಕ್ಕೆ ಹಿಂಗೆ ನನಗೆ ಆರ್ಡ್ರುಗಳು ಸಿಗಬೇಕು, ಹಿಂಗೆ ಮಾಡಬೇಕು ಅಂತ. ಅವಾಗ ಅಷ್ಟೇ ಆರ್ಡ್ರುಗಳು ಸಿಗೋವು. ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಜಯಣ್ಣಂಗೆ ಹೇಳಿದೆ, ಜಯಣ್ಣ ಹಿಂಗೆ ಹಿಂಗೈತೆ ಕಣಪ್ಪ, ಹೆಂಗಪ್ಪ ಮಾಡೋದು ಅಂತ ಅಂದಮೇಲೆ ಅವರು ನಾನು ಜೊತೆಲಿ ಹೋಗಿ ಬಿಡದಿಲಿ ರುದ್ರೇಶ್ವರನವ್ರ ಕೈಲಿ ವಿಗ್ರಹ ಮಾಡಿಸಿ ಆಮೇಲೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸ್ಕೊಂಡು, ನಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ, ನಮಗೆ ಯಾರ ಕೈಲಿ ಮಾಡಿಸ್ಬೇಕು, ಹೆಂಗೆ ಮಾಡಿಸ್ಬೇಕು, ಏನೋ ಅಂದ್ರೆ ಏನೂ ಗೊತ್ತಿಲ್ಲ. ಯಾರೋ ಒಬ್ರು ಹೇಳಿದ್ರು ಮಾಡ್ದೋ ಅಷ್ಟೇ, ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಮಾಡ್ಕೊಂಡು ಹೋಯ್ತಾಯಿದ್ದು.
ಹ್ಮ್ ಹ್ಮ್
ನಮ್ಮಪ್ಪ ಒಂದ್ಸಲಿ ಹಿಂಗೆ ಡ್ರಿಂಕ್ಸ್ ಮಾಡ್ಬಿಟ್ಟು ಬಂದು ಮನೇಲಿ ದೇವ್ರ ತಂದೆಲ್ಲ ಮಡಿಕೊಂಡಿದ್ಯಾ, ಎಲ್ಲರೂ ಆಡ್ಕೋತಾರೆ, ಫ್ಯಾಮಿಲಿ ಎಲ್ಲ ಆಡ್ಕೋತಾರೆ, ನೀನು ಏನು ಈ ಥರ ಮಾಡ್ತೀಯಾ, ದುಡಿಯೋಣ ಅನ್ನಲ್ಲ, ನೀನು ಈ ಥರ ಸುಮ್ಮನೆ ಮನೇಲಿ ಕೂತಿದ್ಯಾ, ಸೋಂಬೇರಿ ಬಿದ್ದುಬಿಟ್ಟೆ ಅಂತ ಎಲ್ಲ ಲೆಕ್ಕಾಚಾರದಲ್ಲಿ ಮಾತಾಡಬೇಕಾದ್ರೆ ಆ ಅಮ್ಮ ಅದು ಏನಾಯಿತೋ ನನಗೆ ಗೊತ್ತಿಲ್ಲ, ನನಗೆ ಒಂಥರ ಮಿಂಚು ಥರ ಬಂದು ದೇಹಕ್ಕೆ ಸೇರ್ಕೊಂಡಂಗೆ ಆಗ್ಬಿಡ್ತು.
ಹ್ಮ್ ಹ್ಮ್
ಆ ಅಮ್ಮಂಗೆ ನನ್ನ ನಾನು ದೇವ್ರು ಬರೋನ್ನ ಫಸ್ಟು ಹಾಕೊಂಡು ನಗಿನಿ ನಾನು, ಹೆಂಗೆ ದೇವ್ರು ಬರ್ತದೆ, ಯಾವ ಥರ ಲೆಕ್ಕಾಚಾರದಲ್ಲಿ ಬರ್ತದೆ ಅಂತ. ಇವತ್ತು ಆ ಅಮ್ಮ ಬಂದು ನನಗೆ ಮೈ ತುಂಬಿ ಎರಡು ಮಾತು ಕೊಡ್ತಂತೆ, ನಾನು ನಿನ್ನ ಮನೆಗೆ ದುಡಿತೀನಿ, ನನಗೆ ಜಾಗ ಕೊಡ್ತೀಯಾ ಅಂತ ಅಂದಾಗ, ಎಲ್ಲಿ ಬೇಕಾದ್ರೂ ನಾನು ಜಾಗ ಕೊಡ್ತೀನಿ, ನನ್ನ ಸಾಲ ನೋಡ್ರಿ ಇಷ್ಟೊಂದೈತೆ, ಮಾಡೋಕ್ಕಾಯ್ತದ ನಿನ್ನ ಕೈಲಿ ಅಂತ ಅಂದಮೇಲೆ ಆ ಅಮ್ಮ ಆಯಿತು ನಾನು ದುಡಿತೀನಿ ಅಂತ ಹೇಳ್ದು ವಿಗ್ರಹ ರೂಪದಲ್ಲಿ ಬಂದು ಕುಂತ್ಕೊಂಡ್ಮೇಲೆ ಆ ಅಮ್ಮಂದು ಶಕ್ತಿ ನಮಗೆ ಗೊತ್ತಾಯ್ತಿದ್ದು.
ಹ್ಮ್ ಹ್ಮ್
ಆಮೇಲೆ ವಿದ್ಯೆಗಳು ಹಂಗೆ ಹೇಳ್ಕೊಡ್ತು ನನಗೆ.
ಹ್ಮ್
ನಾನು ಯಾವ ಗುರು ತಕ ಹೋಗಿಲ್ಲ, ಯಾರ ತಕ ಹೋಗಿಲ್ಲ,
ನಿಮ್ಗೆ ಯಾವುದೇ ಮಂತ್ರ ಗಿಂತ್ರ ಏನು ಬರ್ತಾ ಇರ್ಲಿಲ್ಲ, ದೇವಿನೇ ನಿಮ್ಗೆ ಕಲ್ಸ್ಕೊಟ್ಟಿರೋ ತರ.
ಹಾಂ ನನಗೇನು ಗೊತ್ತಿಲ್ಲ. ಹಾಂ ಪ್ರತಿಯೊಂದು ಏನೇ ಒಂದು ವಿಚಾರ ನನಗೆ, ಅಮ್ಮ ನನಗೆ ಈ ಥರ ಏನೂ ಗೊತ್ತಾಯ್ತಲ್ಲ ನನಗೆ ಹೆಂಗಮ್ಮ ಅಂತ ಅಂತ ಅಂದರೆ, ಆ ಅಮ್ಮ ಅಮ್ಮ ಅವತ್ತು ನೈಟೇ ಕನ್ಸಲ್ಲಿ ಬಂದು ನೀನು ಈ ಥರನೇ ಮಾಡಬೇಕು, ಹಿಂಗೆ ಮಾಡಿದ್ರೆ ನಿನ್ನ ಕೆಲಸ ಸಕ್ಸಸ್ ಆಯ್ತದೆ, ಈ ಥರ ಮಾಡು ಅನ್ನೋ ಲೆಕ್ಕಾಚಾರದಲ್ಲಿ ನನಗೆ ಹೇಳ್ಕೊಡ್ತಿದ್ರು.
ಹ್ಮ್ ಹ್ಮ್
ಇವತ್ತು ಅಷ್ಟೇ ಭಕ್ತಾದಿಗಳಿಗೆ ಯಾರು ಬಂದು ಇಲ್ಲಿ ನಿಂತ್ಕೊಂಡು ಕರೀತಾರೆ, ಅವ್ರ ಮನೆಗಳಿಗೆ ಹೋಗಿ ಕನಸಲ್ಲಿ ಹೇಳ್ತಾಳಮ್ಮ, ಇದೇ ಥರ ಹಿಂಗೆ ಮಾಡ್ಬೇಕು ನೀನು, ಹಿಂಗೆ ಮಾಡ್ಕೊಬರ್ಬೇಕು ಅಂತ.
ಹ್ಮ್ ಹ್ಮ್
ಒಬ್ಬೊಬ್ರು ಹೇಳ್ತಾರೆ, ಎಲ್ಲ ಅಡಿಕೆ ಹಾಕೊಂಡು ಅಜ್ಜಿ ಥರ ಬಾಗ್ಲಲ್ಲಿ ಕುಂತಿತ್ತು ಅಂತ ಹೇಳ್ತಾರೆ, ಮುತ್ತೈದೆ ಬ ಬಂದಂಗೆ ಬಂತು ಮನೆ ಒಳಕ್ಕೆ ಅಂತ ಹೇಳ್ತಾರೆ, ಇಲ್ಲ ಒಂಬತ್ತು ರೂಪದಲ್ಲಿ ಬಂದರು ಅಂತ ಕೇಳ್ತಾರೆ, ಎಲ್ಲ ಥರನೂ ಹೇಳ್ತಾರೆ.
ಹ್ಮ್ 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 ಹ್ಮ್
ಆದರೆ ನಾನು ಒಂದೊಂದು ಟೈಮಲ್ಲಿ ಅಂತೀನಿ, ಇದೆಲ್ಲ ನಿಜನಾ, ಕನಸು ಏನೋ, ನಾನು ಮನಗಿದ್ದೀನೇನೋ, ಕನಸೇನೋ ಅಂದ್ಬಿಟ್ಟು ನಾನು ನಾನು ಇವಾಗಲೂ ಅಷ್ಟೇ ಒಂದೊಂದು ಟೈಮಲ್ಲಿ ಇದೆಲ್ಲ ನಿಜನೇನಪ್ಪ, ಈಗಿನ ಕಲಿಯುಗದಲ್ಲಿ ಜನ ಆಡ್ಕೊಳತ್ತಲ್ಲಿ ಅಂತೆಲ್ಲನೂ ಅಂದ್ಕೊತೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಆ ಥರ kabbalamma ಬಂದಿದ್ದು.
ಹ್ಮ್
ಅದಾದಮೇಲೆ ನಾವು ಶಿವಗಂಗೆ ಕೆರೆಯಲ್ಲಿ ಕೆರೆಯಲ್ಲಿ ಅಭಿಷೇಕಕ್ಕೆ ಹೋಮಕ್ಕೆ ಅಂತ ಹೋದ್ಮೇಲೆ ಒಂದು ಚೌಡಿ ಮಾತ್ರ ನಾನು ಬರ್ತೀನಿ ಅಂತ ಕರೆದಿದ್ದು ನನಗೆ.
ಹ್ಮ್ ಹ್ಮ್
ನನಗೆ kabbalamma ನ ತಲೆ ಮೇಲೆ ಒರೆಸಿದ್ರು.
ಹ್ಮ್
ಒರೆಸಿದಾಗ ನನಗೆ ಕೆರೆಯಿಂದ ಒಂದು ಕಪ್ಪು ಸೀರೆ ಉಟ್ಕೊಂಡು ಒಂದು ಹೆಂಗಸು ಬಂದು ಸೇರ್ಕೊಂಡಂಗಾಯ್ತು ಅಮ್ಮನ ವಿಗ್ರಹದೊಳಕ್ಕೆ.
ಹ್ಮ್
ಪಕ್ಕದಲ್ಲಿ ಬಂದು ನಿಂತ್ಕೊಳಂಗಾಯ್ತು ಫಸ್ಟು. ಅದು ನನಗೆ ಮಾತಾಡ್ದಂಗೆ ಆಯಿತು ನನಗೆ. ನಾನು ಬರ್ತೀನಿ, ನನ್ನ ಕರ್ಕೊಂಡೋಯ್ತೀಯಾ ಅಂತ ಅನ್ನೋ ಲೆಕ್ಕಾಚಾರದಲ್ಲಿ ಕೇಳ್ತು. ಆವಾಗಲೂ ಅಮ್ಮ ಅಲ್ಲಿ ಮೈ ತುಂಬಿಟ್ಟು ನಾನು ಕರ್ಕೊಂಡೋಗ್ತೀನಿ ಬಾ ಅಂತ ಹೇಳ್ತು. ನನಗೆ ಗೊತ್ತೇ ಇಲ್ಲ, ಒಂದು ವರ್ಷದ ತನಕ ಚೌಡೇಶ್ವರಿ ಬಂದೈತೆ, ಅಮ್ಮನ ಜೊತೆಲಿ ಐತೆ ಅಂತ ನನಗೆ ಗೊತ್ತೇ ಇಲ್ಲ ನನಗೆ. ಈ ಅಮ್ಮಂಗೆ ಹೆಂಗೆ ನಾವು ಈಚೆ ಕಡೆ ಬಲಿ ಕೊಡ್ತಿದ್ದೋ, ಎಡೆ ಮಾಡಿ ತಳಿಗೆ ಕೊಡ್ತಿದ್ದೋ, ಪೂಜೆ ಮಾಡ್ಕೊಂಡು ಹೋಯ್ತಾಯಿದ್ದು ಅಷ್ಟೇ. ನಮಗೇನು ಗೊತ್ತಿಲ್ಲ. ನಮಗೆ ಬರೋ ಜನಕ್ಕೆ ನಾನು ಹೇಳ್ತಿದ್ದು ಒಂದೇ, ಅಮ್ಮನ ಕರೀರಿ, ಅಮ್ಮನ ಜೊತೆ ಮಾತಾಡಿ, ಅಮ್ಮಂಗೆ ಏನು ಹೇಳ್ಬೇಕು ಆಯಮ್ಮಂತ ಹೇಳಿ, ನನಗೇನು ಹೇಳ್ಬೇಡಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾಯಿದ್ದೆ. ಆಮೇಲೆ ನನಗೆ kabbalammaನ ಕಡೆಯಿಂದ ಒಂದು ಒಂದು ದಿವಸ ವಾಗ್ದಾನ ಸಿಕ್ತು, ಇಂಥ ಜಾಗದಲ್ಲಿ ನಿಮ್ಮ ಭೂಮಿಲಿ ತೆಗಿಬೇಕಣಪ್ಪ, ಸ ಸಪ್ತಮಾತ್ರಿಕೆ ಚೌಡೇಶ್ವರಿಗಳು ಸಿಗ್ತವೆ ನಿನಗೆ ಅನ್ನೋ ಲೆಕ್ಕಾಚಾರದಲ್ಲಿ ತೋರಿಸೋದು. ಅದೇ ಈ ಜಾಗ, ಇದೇ ಕ ಚೌಡಿಕಟ್ಟೆ ಅಂತ ಇವರು. ಅದು ಕಾಳಿ ಥರ ನಮ್ಮ ವಿಗ್ರಹ ಕೆತ್ತಿಸ್ತಾವೆ ಪಾಂಡವಪುರದಲ್ಲಿ. ಇವನ್ನ ಸಪ್ತಮಾತ್ರಿಕೆ ಚೌಡೇಶ್ವರಿ ಕ ಭೂಮಿಯೊಳಗೆ ಸಿಕ್ಕಿದ್ದು. ಹಾಂ, ಭೂಮಿಯೊಳಗೆ ಸಿಕ್ಕಿದಾಗ ನಮಗೆ ಕೇಳ್ತು, ನಾನು ನನಗೆ ಚೌಡಿ ಅಂದರೆ ಗೊತ್ತಿಲ್ಲ, ಚೌಡಿ ಪೂಜೆ ಮಾಡೋದು ಗೊತ್ತಿಲ್ಲ, ಯಾವ ಲೆಕ್ಕಾಚಾರದಲ್ಲಿ ಮಾಡ್ಬೇಕು ನನಗೆ ಗೊತ್ತಿಲ್ಲ, ನನಗೆ ಹೆಂಗೆ ಮಾಡಬೇಕು, ನನಗೆ kabbalammaನ ಪೂಜೆ ಮಾಡ್ಕೊಂಡು ಹೋಗ್ತಿದ್ದೀನಿ ಅಷ್ಟೇ.
ಮೊದಲು kabbalamma ಸಿಕ್ಕರು, ಅದರ ನಂತರ ನಿಮಗೆ ಚೌಡೇಶ್ವರಿ
ಚೌಡೇಶ್ವರಿ ಸಿಕ್ಕಿದ್ದು ನಮಗೆ. kabbalamma ಅಂತಂದ್ರೆ ಮನೆ ದೇವರು, ಮಾಡ್ಕೊಂಡು ಹೋಗ್ತಾ ಇರೋದು ಒಂದು ತಪ್ಪಾಗ್ಲಿ ಸರಿಯಾಗ್ಲಿ ಮಾಡ್ಕೊಂಡು ಹೋಗ್ತಾ ಇರೋದು. ಚೌಡಿ ಚೌಡಿ ಬಗ್ಗೆ ನಮ್ಗೆ ಗೊತ್ತಿಲ್ಲ, ಚೌಡಿ ಕಟ್ಟು ಅಂದ್ರೆ ಹೆಂಗೆ ಗೊತ್ತಿಲ್ಲ, ಚೌಡಿ ಬಗ್ಗೆ ಗೊತ್ತಿಲ್ಲ, ಏನಂದ್ರೆ ಏನು ಗೊತ್ತಿಲ್ಲ. ಆವಾಗ ನಾವು ಹೆಂಗಪ್ಪ ಮಾಡೋದು ಇದನ್ನ, ಯಾವ ಲೆಕ್ಕಾಚಾರದಲ್ಲಿ ಮಾಡಬೇಕು ಅಂದಾಗ ನಮ್ಮ kabbalamma ಕೇಳಿದ್ದು, ಆ ಅಮ್ಮಂಗೆ ಒಂದು ಚೌಡಿ ಕಟ್ಟೆ ಥರ ಮಾಡಿ ಪ್ರತಿಷ್ಠಾಪನೆ ಮಾಡಿಸು ಅಂತ ಲೆಕ್ಕಾಚಾರದಲ್ಲಿ ಕೇಳಿದ್ರು. ನಾನು ಆಮೇಲೆ ಯಾರು ಹಿಡಿಬೇಕು, ಹೆಂಗೆ ಆಚಾರ್ಯ ಆಗಬೇಕು, ಆಚಾರ್ಯ ಬರಬೇಕು ಇಲ್ಲಿಗೆ ಅಂತ ಲೆಕ್ಕಾಚಾರದಲ್ಲಿ ಕೊಟ್ಟರು ನನಗೆ. ಆವಾಗ ಆಚಾರ್ಯನ ಕರೆಸಿ ಆ ಪುರೋಹಿತರುಗಳನ್ನ ಹೋಮ ಮಾಡಿಸಿ ಮಾಡಿದ್ಮೇಲೆ ನಮ್ಗೆ ಹೇಳ್ತಿದ್ದೆ ಆ ಅಮ್ಮ, ಎರಡು ತಿಂಗಳು ನೀನು ಮನೆಗೆ ಹೋಗಂಗಿಲ್ಲ, ಯಾರನ್ನೂ ಕಣ್ಣೆತ್ತು ನೋಡೋಂಗಿಲ್ಲ, ಮಾತಾಡ್ಸಂಗಿಲ್ಲ, ಯಾರ ಜ ಜನ ಸಂಪರ್ಕ ಇರೋಂಗಿಲ್ಲ, ಒಂದು ಮೊಬೈಲ್ ಹಿಡಿಯೋಂಗಿಲ್ಲ, ಆ ಲೆಕ್ಕಾಚಾರದಲ್ಲಿ ಹೇಳ್ಬಿಡ್ತು ನಮಗೆ. ನಾನು ಮನೆಗೆ ಹೋಗಂಗಿಲ್ಲ ಅಂತಂದರೆ ಊಟ ತಿಂಡಿ ಎಲ್ಲ ಹೆಂಗೆ ಮಾಡೋದು, ನಾನು ಯಾವ ಲೆಕ್ಕಾಚಾರದಲ್ಲಿ ಹೆಂಗಿರಬೇಕು, ನಾನು ಇನ್ನೂ ಸ್ವಲ್ಪ ಸಾಲ ಐತೆ ಅವೆಲ್ಲ ಐತೆ ಕಣಮ್ಮ ಅಂತೆಲ್ಲ ಕೇಳಿದ್ಮೇಲೆ ನಾನು ತೀರಿಸ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಸಪ್ತಮಾತ್ರಿಕೆ ಚೌಡೇಶ್ವರಿ ನನಗೆ ನ್ಯಾಯ ಕೊಟ್ಟಿದ್ದು. ಆಯ್ತಮ್ಮ ನೀನು ಕೊಡ್ತೀಯಲ್ವಾ, ನನಗೆ ವಿದ್ಯೆ ಯಾವ ಥರ ಹೇಳ್ಕೊಡ್ತೀಯಾ, ಹೆಂಗೆ ಮಾಡ್ತೀಯ ಅಂದಾಗ ನಾನು ಅದಕ್ಕೋಸ್ಕರನೇ ಎರಡು ತಿಂಗಳು ನೀನು ಮನೆಗೆ ಹೋಗ್ಬೇಡ, ನೀನು ಇಲ್ಲೇ ಇರಬೇಕು, ತೋಟದಲ್ಲೇ ಇರಬೇಕು, ಯಾರ ಮುಖ ನೋಡೋಂಗಿಲ್ಲ, ಲೇಡೀಸ್ ಮುಖ ನೋಡೋಂಗಿಲ್ಲ, ಯಾರ ಜೊತೆ ಮಾತಾಡೋಂಗಿಲ್ಲ, ಮೊಬೈಲ್ ಹಿಡಿಯೋಂಗಿಲ್ಲ ಅಂತ ಎಲ್ಲನೂ ನಮಗೆ ನ್ಯಾಯ ಕೊಟ್ಬಿಡ್ತು. ಆಯಿತು, ನಾನು ಇರ್ತೀನಿ ಅನ್ನೋ ಒಂದು ಧೈರ್ಯದ ಮೇಲೆ ಒಪ್ಕೊಬಿಟ್ಟೆ ನಾನು. ಒಪ್ಕೊಂಡ್ಮೇಲೆ ಪ್ರತಿಷ್ಠಾಪನೆ ಆಯಿತು. ಪ್ರತಿಷ್ಠಾಪನೆ ಆದಮೇಲೆ ಒಂದು ವಾರ ನಾನು ಹಂಗೋ ಹಿಂಗೋ ಕ ಇದ್ಬಿಟ್ಟೆ. ಒಂದು ವಾರ ಆದಮೇಲೆ ಫುಲ್ಲು ನಡ್ಕಾತ್ಕೊಬಿಡ್ತು ನನಗೆ. ಯಾಕೆಂದರೆ ಮಗ್ಲಲ್ಲಿ ಬಂದು ಯಾರೋ ನಿಂತ್ಕೊಂಡಂಗೆ ಆಗೋದು, ಚಟೀರಂತ ಹೊಡೆದಂಗೆ ಆಗೋದು, ಒಂಥರ ಸಿಕ್ಕಾಪಟ್ಟೆ ನೋವಾದಾಗ ಬ ನನ್ನ ದೇಹದೊಳಗೆ ಬಂದು ಯಾರೋ ಒಂಥರ ಸೇರ್ಕೊಳಂಗೆ ಆಗೋದು. ಆಮೇಲೆ ಯಾವ್ದಾರ ಒಂದು ಗೆಜ್ಜೆ ಸೌಂಡ್ ಥರ ಜಲ್ ಜಲ್ ಜಲ ಅಂತ ಹೊಡೋಗ್ಬಿಡೋದು. ಒಬ್ಬನೇ ರಾತ್ರಿ ಹೊತ್ತು ಇರೋಕ್ಕಾಗ್ತಿರಲಿಲ್ಲ, ಭಯ ಆಗೋದು. ಹಂಗೂ ಮನೆಗೆ ಹೋಗ್ಬಿಡೋಣ ಅಂತ ಒಂದು ಎಷ್ಟೋ ದಿನ ನಾನೊಂದು ಅಷ್ಟು ದೂರ ಒಂದು ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟು ದೂರ ಓಡೋಗಿದ್ದೀನಿ, ಮನೆಗೆ ಹೋಗ್ಬಿಡೋಣ, ಇರೋಕ್ಕಾಗಲ್ಲ ನನ್ನ ಕೈಲಿ ಅಂತ. ಅಲ್ಲಿಂದ ಹೊಡ್ಕೊಂಡು ಕರ್ಕೊಂಬಂದಿದ್ದೆ, ತಲೆ ತಲೆ ಮೇಲೆ ತಲೆ ತಲೆ ಮೇಲೆ ಹೊಡೆದು ಹೊಡ್ಕೊಂಡು ಕರ್ಕೊಂಬಂದೆ. ಹಾಂ, ಕರ್ಕೊಂಬಂದ್ಮೇಲೆ ನನಗೆ ಒಂದು ದಿವಸ ಭಾಳ ಧೈರ್ಯ ಬಂದ್ಬಿಡ್ತು. ನಾನು ಆ ಯಮ್ಮನ ಮುಂದೆ ನಿಂತ್ಕೊಂಡು ಕೇಳಿದ್ದು ಒಂದೇನೆ, ಅಮ್ಮ ಈ ಬದುಕ್ರೆ ನಿನ್ನಿಂದ ನಾನು ಬದುಕಬೇಕು, ಸತ್ತರೆ ನಿನ್ನಿಂದ ಸತ್ತೋಗ್ಬೇಕು, ಅದೇನು ಮಾಡ್ತೀಯ ಮಾಡು, ನನಗೆ ಗೊತ್ತಿಲ್ಲ, ನಾನು ಯಾವ ಥರ ವಿದ್ಯೆ ಕಲಿಸ್ತೀಯ ಕಲಿಸು ಅಂತ ಅಂತ ಆ ಯಮ್ಮನ ಮೇಲೆ ನಿಂತ್ಕೊಂಡ್ಮೇಲೆ ಆಮೇಲೆ ಆ ತಾಯಿ ನನಗೆ ವಿದ್ಯೆ ಹೇಳ್ಕೊಡೋಕೆ ಸ್ಟಾರ್ಟ್ ಮಾಡಿದ್ದು. ಯಾವ ಲೆಕ್ಕಾಚಾರದಲ್ಲಿ ಅಂತಂದರೆ ಮಶಾಣ ಕರ್ಕೊಂಡೋಗೋದು, ಅಲ್ಲಿ ಕುಂಡಿಸೋದು, ಪೂಜೆ ಮಾಡಿಸೋದು, ಕುಂಡಿಸೋದು, ಅಲ್ಲಿ ಯಾ ಒಂದು ಪಂಚಲೋಹದ ವಿಗ್ರಹನ ತಗೊಂಬಂದು ಪೂಜೆ ಮಾಡಿ ಮಡಿಕೊಂಡಿದ್ದೆ ಅದನ್ನು ಚೌಡಮ್ಮಂತ ಇದ್ರ ಥರ. ಅದನ್ನು ಮಾಡ್ಕೊಂಡು ಹೋಯ್ತಾ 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 ಕರ್ಕೊಂಡೋಗೋದು ನನಗೆ ರಾತ್ರಿ ಹೊತ್ತು ಕರ್ಕೊಂಡೋಗಿ ಆಮೇಲೆ ಬೆಳಗ್ಗೆ, ಇವತ್ತು ಬೆಳಗ್ಗೆ ನಾಷ್ಟ ತಿಂದರೆ ಇನ್ನು ನಾಳೆ ಬೆಳಗ್ಗೆನೇ ನಾಷ್ಟ ನನಗೆ. ಮಧ್ಯಾಹ್ನ ನೈಟೆಲ್ಲ ಊಟ ಮಾಡೋಂಗಿರಲಿಲ್ಲ. ಮೂರು ಟೈಮ್ ಸ್ನಾನ ಮಾಡಬೇಕಾಯ್ತು, ಮೂರು ಟೈಮು ಪೂಜೆ ಕೊಡಬೇಕಾಯ್ತು. ಯಾರ ಜೊತೆನೂ ಮಾತಾಡೋಂಗಿರಲಿಲ್ಲ, ಯಾರನ್ನೂ ನೋಡ್ ಕಣ್ಣೆತ್ತು ನೋಡೋಂಗಿರಲಿಲ್ಲ, ಯಾವ ಮೊಬೈಲ್ ಹಿಡಿಯೋಂಗಿರಲಿಲ್ಲ, ಯಾವುದೂ ಹಿಡಿಯೋಂಗಿರಲಿಲ್ಲ. ಆಯಮ್ಮನೇ ನನಗೆ ಮನಸ್ಸಿಗೆಲ್ಲ ಹೇಳೋಳು, ಈ ಥರ ಪೂಜೆ ಮಾಡಬೇಕು, ಹಿಂಗೆ ಮಾಡಬೇಕು, ಇವತ್ತು ಈ ಥರ ಇಷ್ಟೇ ರೈಸ್ ಮಾಡ್ಕೊಂಡು ತಗೊಂಡು ಆಚೆಗೆ ಹೋಗ್ಬೇಕಾಯಿತು. ಅವಳಿದೆ ಹೇಳ್ದಷ್ಟೇ ರೈಸ್ ಮಾಡ್ಕೊಂಡು ತಗೊಂಡೋಗಿ ಆಚೆಗಡೆ ಮಶಾಣದಲ್ಲಿ ಗೊಂಬೆ ಥರ ಮಾಡಿ ಪೂಜೆ ಮಾ ಅವಳನ್ನ ಕುಂಡಿಸ್ಕೊಂಡು ಪೂಜೆ ಹಾಕ್ಬೇಕಾದ್ರೆ ಕಿರ್ಚ್ಕೊಂಬಂದ್ಬಿಡೋದು, ಕಿರ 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 ಕಿರನ. ಅವಳು ಅಷ್ಟೇ, ನನ್ನ ನಾನಿವತ್ತು ಬದುಕಲ್ಲ ಬಿಡು ಸತ್ತೋಗ್ತೀನಿ ಅಂತ ನಾನು, ಆದರೆ ನನಗೇನು ಮಾಡೋಕ್ಕಿಲ್ಲ. ಮಗ್ಳಲ್ಲಿ ಕುಂತ್ಕೊಂಡು ಹೇಳೋದು ಅವೆಲ್ಲ ಏನು ತಲೆ ಕೆಡಿಸ್ಕೊಡ ಮಾಡೋದು. ಲಾಸ್ಟು ದಿನದಲ್ಲಿ ನನಗೆ ಸಿಕ್ಕಾಪಟ್ಟೆ ಭಯ ಆಗಿದ್ದು ಲಾಸ್ಟು ದಿನಲ್ಲಿ. ಅವಳು ನಾನು ಕೇಳಿಬಿಟ್ಟೆ, ನಾನು ನೀನು ಯಾವ ಥರ ಇದ್ದೀಯಾ ಹೆಂಗಿದ್ದೀಯಾ ನಾನು ನೋಡಬೇಕು ಅಂದಾಗ ನನ್ನ ಪರಿಪೂರ್ಣತೆ ನಿನ್ಗೆ ತೋರ್ಸೋಕ್ಕಾಗಲ್ಲ, ನಾನು ನೆರಳು ರೂಪದಲ್ಲಿ ನಾನು ತೋರಿಸ್ತೀನಿ ಆಯ್ತದ ಅಂತ ಕೇಳಿದ್ರು. ಆಯಿತು, ನನಗೆ ನೆರಳು ರೂಪದಲ್ಲೇ ತೋರಿಸು ಅಂತ ಅಂದಾಗಲೇ ನನಗೆ ಮಶಾಣದಲ್ಲಿ ತೋರಿಸಿದ್ದು. ನನಗೆ ನೆರಳು ರೂಪದಲ್ಲಿ ತೋರಿಸಿದಾಗ ನನಗೆ ಸಿಕ್ಕಾಪಟ್ಟೆ ಧೈರ್ಯ ಬಂದ್ಬಿಡ್ತು, ಹಾಂ ನಂಬಿಕೆ ಬಂದ್ಬಿಡ್ತು.
ಅವಾಗೊಂದು ನಂಬಿಕೆ,
ಆಮೇಲೆ ಯಾರು ಏನೇ ಕೇಳಿದ್ರು ನನ್ನ ಅದನ್ನ ಥರ ನನ್ನ ಬೇಕಾಗಿಲ್ಲ ನನಗೆ, ನನಗೆ ದೇವ್ರಾಯ್ತಾ ಆಯಿತು ಅನ್ನೋ ಲೆಕ್ಕಾಚಾರದಲ್ಲಿ ಬಂದ್ಬಿಡ್ತು. ಒಂಥರ ಧೈರ್ಯ ಬಂದ್ಬಿಡ್ತು, ಸಖತ್ ಧೈರ್ಯ ಧೈರ್ಯ ಬಂದ್ಬಿಡ್ತು. ಮಶಾಣ ಮುಗಿಸ್ಕೊಂಡು ಇಲ್ಲಿಗೆ ಬ ಇಲ್ಲಿಗೆ ಬಂದು ನಿಂತ್ಕೊಂಡು ಪೂಜೆ ಹಾಕ್ಬಿಟ್ಟು ನಾನು ಇಲ್ಲೂ ಒಂದು ಸಲ ಕೇಳಿದೆ, ನೋಡಮ್ಮ ನನಗೆ ಈ ಥರ ಕಾಣಿಸ್ಬೇಕು, ನೀನು ನಿನ್ ಕ ನೆರಳೇ ಆಗಲಿ ಕಾಣಿಸ್ಬೇಕು ನನಗೆ ಅಂದಾಗ ನೆರಳು ರೂಪದಲ್ಲಿ ನಾನು ಕಾಣಿಸಿದ್ದು. ನೆರಳು ರೂಪದಲ್ಲಿ ಕಾಣಿಸಿದಾಗ ನಾನು ಕೇಳಿದೆ, ಅಲ್ಲಮ್ಮ ಹಿಂಗೆಲ್ಲ ಕಾಣಿಸ್ತಿದ್ಯಾ, ಎಲ್ಲ ಇದು ಮಾಡ್ತಾಯಿದ್ಯಾ, ಬರೋ ಭಕ್ತಾದಿಗೆ ನೀನು ಯಾವ ಥರ ಕಷ್ಟ ಹೊಡಿತೀಯಾ, ಹೆಂಗೆ ಹೊಡಿತೀಯ ಅಂದಾಗ ಆ ಅಮ್ಮ ಹೇಳಿದ್ದು ನನಗೆ, ಬರೋರಿಗೆ ಒಂದು ಕೋಳಿ ಬಲಿ ತಗೊಂಡು ಅವ್ರದ್ದು ಕಷ್ಟ ಏನೈತೆ ಅವ್ರಿಗೆ ಹೇಳ್ಕೋಬೇಕು, ನಾನು ಮುಂದೆ ಕೂಗಿ ಹೇಳ್ಬೇಕು, ಕೂಗಿ ಹೇಳಿ ಅಲ್ಲಿ ಬಲಿ ಹಾಕ್ಸಿ ಆ ರಕ್ತ ತಂದು ನನ್ನ ನಾಲಿಗೆ ಮೇಲೆ ಬಿಟ್ರೇ ಅವ್ರ ಕಷ್ಟ ನಾನು ನೋಡಿದ್ದೀನಿ ಅಂತ ನ್ಯಾಯ ಕೊಟ್ಟಿದ್ದು ನನಗೆ. ಆಮೇಲೆ ನಾನು ಅದು ಕೇಳಿದೆ, ಅಮ್ಮ ಅವ್ರ ಅವ್ರ ಕಷ್ಟ ಎಲ್ಲ ಆಗಿರ್ತದಲ್ವ, ಎಷ್ಟು ದಿನಕ್ಕೆ ನನಗೆ ಪ ಪರಿಹಾರ ಮಾಡಿಕೊಡ್ತೀಯ, ಒಂಬತ್ತು ದಿವಸಕ್ಕೆ ಅಷ್ಟರೊಳಗೆ ನಂಗೆ ಮಾಡಿಕೊಡ್ಬೇಕು ಅಂತ ನಾನು ಕೇಳಿದಾಗ ಒಬ್ಬ ಒಬ್ಬೊಬ್ಬರು ಜಾಸ್ತಿ ಕೆಟಿಕಲ್ಲಿದ್ದಾಗ ಇಪ್ಪತ್ತೊಂದು ದಿವಸ, ನಲ್ವತ್ತೆಂಟು ದಿವಸ ಹಂಗೂ ಆಗುತ್ತೆ, ಒಂಬತ್ತು ದಿವಸದೊಳಗೂ ಬೇಜಾನ್ ಜನಕ್ಕೆ ಆಗುತ್ತೆ. ಇಂಥ ಮಗುನೇ ಬೇಕಣವ ಅಂತ ಕೇಳ್ಕೊಂಡವರು ಬೇಜಾನ್ ಜನಕ್ಕೆ ಅಂಥ ಮಗನೇ ಕೊಟ್ಟೈತೆ. ಹ್ಞೂ ಆಮೇಲೆ ಇಲ್ಲಿ ಏನಪ್ಪ ಅಂತಂದರೆ ನನಗೆ ಸಪ್ತಮಾತ್ರಿಕೆ ಚೌಡೇಶ್ವರಿ ಅಂತ ನನಗೆ ಗೊತ್ತಿಲ್ಲ, ನನಗೆ ಆ ತಾಯಿನೇ ನನಗೆ ಹೇಳಿದ್ದು. ಯಾ ಒಂದೊಂದು ಹೆಸರನ್ನು ಸುಧಾ ಇಂತಿಂಥ ತ ಇವರೇ ಇದ್ದೀವಿ ನಾವು ಇಲ್ಲಿ ಅಂತ ಕೂಗಿ ಹೇಳಿದ್ದು. ಆವಾಗ ನನಗೆ ಭಯ ಆಯಿತು. ನನಗೆ ಏಳು ಜನ ಹೆಂಗೆ ನಾನು ಯಾವ ಥರ ಲೆಕ್ಕಾಚಾರದಲ್ಲಿ ಆ ಅಮ್ಮಂಗೆ ನಾನು ಊಟದೇ ಆಗಲಿ ಒಂದು ಪೂಜೆನೇ ಆಗಲಿ ಹೆಂಗೆ ಕೊಡೋದು ನನಗೆ ಗೊತ್ತಿಲ್ಲ ನನಗೆ ಅಂತನೂ ಆ ಅಮ್ಮನ ಕೇಳಿದಾಗ ಅವಳು ಹೇಳಿದ್ಲು, ಅವನು ನೀನು ಒಂದೇ ಕೋಳಿಲೇ ಆಗಲಿ ನಂಗೆ ಸ ತೃಪ್ತಿ ತೃಪ್ತಿ ಪಡೋಕ್ಕೆ ನಾನು ಹೇಳ್ಕೊಡ್ತೀನಿ, ಆ ಥರನೇ ಮಾಡಿಕೊಡು ನನಗೆ, ಆದರೆ ನೀನು ಬಿಟ್ಟು ನಾನು ಹೋಗಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಕೇಳ್ದ. ಆ ಥರ.
ಗುರುಗಳೇ, ಇಲ್ಲಿ ಕಷ್ಟ ಅಂತ ಬರೋ ಭಕ್ತಾದಿಗಳಿಗೆ ಯಾವ ರೀತಿ ನೀವು ಪರಿಹಾರನ ನೀಡ್ಕೊಡ್ತೀರಾ?
ಫಸ್ಟು ಅವ್ರು ಬರ್ತಾರೆ ಇಲ್ಲಿಗೆ. ಬಂದಾಗ ದೇವಿ ಹತ್ರ ಮಾತಾಡ್ರಪ್ಪ, ನನ್ನ ಹತ್ರ ಏನು ಹೇಳ್ಬೇಡಿ, ದೇವಿನ ಕೇಳಿ ಅಂದ್ಬಿಟ್ಟು ಒಂದು ಇಲ್ಲೊಂದು ಕೋಳಿ ತಗೊಳ್ಳಿ, ಆ ಕೋಳಿ ಹಿಡ್ಕೊಂಡು ಕೂಗಿ ಹೇಳಿ ನಿಮ್ಮ ಹೆಸರೇನು, ಯಾವ ಊರಿಂದ ಬಂದಿದ್ದೀರಾ, ಹೇಳ್ದಾದ್ಮೇಲೆ ನಿಮ್ಮ ಕಷ್ಟ ಏನು ಅದನ್ನು ಹೇಳ್ಕೊಳ್ಳಿ. ಇದೇನು ಅವಮಾನ ಏನಲ್ಲ, ಇಲ್ಲಿ ಎಲ್ಲರಿಗೂ ಕಷ್ಟ ಅಂತಲೇ ಬಂದಿರ್ತಾರೆ. ನಿಮ್ಗೆ ಏನು ಬೇಕು ನಾವಂತೂ ಇವಾಗ ನಮ್ಮ ಮನ್ಸರು ಅಷ್ಟೇನೆ, ದೇವಿ ಮುಂದೆ ನಿಮ್ಗೆ ಏನು ಬೇಕೋ ಕೇಳ್ಕೊಳಪ್ಪ ಅಂತ ಹೇಳ್ತೀವಿ, ಬಿಟ್ಬಿಡ್ತೀವಿ ನಾವು.
ದೇವ್ರೇ ಅಲ್ವಾ ನಮ್ಮನ್ನ ಕೈ ಹಿಡಿಯೋದು.
ಅವರೇ ನಿಂತ್ಕೊಂಡು ಕೂಗಿ ಹೇಳ್ತಾರೆ, ನಮ್ಮ ನನ್ನ ಹೆಸರು ಇಂಥದ್ದು, ನಾನು ಇಂಥ ಊರಿಂದ ಬಂದಿದ್ದೀನಿ, ನನಗೆ ಈ ಥರ ಪ್ರಾಬ್ಲಮ್ ಇದೆ, ನನಗೆ ಜಮೀನು ಕೇಸ್ ಇದೆ, ನನಗೆ ಎಂತಿ ಪ್ರಾಬ್ಲಮ್ ಇದೆ, ಮಕ್ಕಳು ಪ್ರಾಬ್ಲಮ್ ಇದೆ, ಇಂದು ಬೇರೆಯವ್ರ ಕಡೆಯಿಂದ ನನಗೆ ವಾಮಾಚಾರ ಆಗೈತೆ ಅಂತ ಎಲ್ಲ ಥರನೂ ಹೇಳ್ತಾರೆ. ಆವಾಗ ನಾನೇನು ಹೇಳ್ತೀನಿ ಅಂತಂದರೆ, ಆಯ್ತನಪ್ಪ ನಿಂದು ಅಂದ್ಬಿಟ್ಟು ಕುಯ್ದಾದ್ಮೇಲೆ ರಕ್ತ ತಗೊಂಬಂದು ಆ ಅಮ್ಮನ ನೆಲಗೆ ಮೇಲೆ ಬಿಟ್ಬಿಟ್ಟು ಆಮೇಲೆ ಎಲ್ಲಾರ್ದು ಆದಮೇಲೆ ಕರಿತೀವಿ ನಾವು, ಕಾವಡೆ ಕೊಟ್ಟು ಕೇಳ್ತೀವಿ, ನೋಡಪ್ಪ ನೀವು ವಾಮಾಚಾರ ಆಗದೆ ಅಂತಲೇ ನೀನು ಅನ್ಕೋಬೇಡ, ಯಾರಿಗೋ ಮಾಡಿರೋ ವಾಮಾಚಾರ ನಿನಗೂ ಆಗ್ಬೋದು.
ಹೌದು.
ಇವಾಗ ನೀನು ಮಾಡಿ ಇವಾಗ ನಾವೇ ಆಗಲಿ ಯಾವುದೇ ಒಂದು ಒಂದು ಏನೇ ಒಂದು ಮಾಡಿ ಮಾಡಿ ಮಾಡ್ತೀವಿ ಅಂತ ತಿಳ್ಕೊಳ್ಳಿ, ಇವಾಗ ಯಾರಿಗೋ ಒಬ್ರಿಗೂ ವಾಮಾಚಾರ ಆಗಿರ್ತದೆ, ಅದನ್ನು ನಾವು ತೆಗಿಯೋಕೆ ಹೋಗ್ತೀವಿ. ನೀರಿನ ಜಾಗದಲ್ಲಿ ತೆ ತೆಗೆದು ಎಲ್ಲ ಇದು ಮಾಡಬೇಕಾದ್ರೆ ಅದನ್ನು ರೆಡಿ ಮಾಡಿ ಮಾಡ್ಬಿಟ್ಟು ಬತ್ತ ಬರ್ತಾ ಇರ್ತೀವಿ. ಬರ್ಬೇಕಾದ್ರೆ ಫಸ್ಟು ಯಾರಲ್ಲಿ ಹೋಯ್ತಾರೆ, ಯಾರು ಆ ಜಾಗದಲ್ಲಿ ನಡ್ಕೊಂಡು ಹೋಗ್ತಾರೆ, ಇಲ್ಲ ಗಾಡೀಲಿ ಹೋಗ್ತಾರೆ, ಯಾರು ಹೋಗ್ತಾರೆ ಅವ್ರನ್ನೇ ಇಟ್ಕೊಳ್ಳೋದು. ನನಗೆ ಮಾಡಿಬಿಟ್ಟವ್ರೆ, ನಮಗೆ ಮಾಡಿಬಿಡವ್ರೆ ಅಂತ ತಿಳ್ಕೊತಾರೆ. ಆದರೆ ಎರಡನೇದೇನಪ್ಪ ಅಂದರೆ, ಒಂದು ವಾಮಾಚಾರ ಮಾಡೋಕ್ಕೆ ಐದರಿಂದ ಆರು ಲಕ್ಷ ಖರ್ಚು ಬರುತ್ತೆ. ಎಲ್ಲರೂ ಹೇಳ್ತಾರೆ ಒಂದು ನನಗೆ ಮಾಡಿಸ್ಬಿಟ್ಟವ್ರೆ, ನನಗೆ ಮಾಡಿಸ್ಬಿಟ್ಟವ್ರೆ, ಯಾರೂ ಮಾಡಿಸ್ಬಿಟ್ಟಿರಲ್ಲ. ನಿಮ್ಮ ಗ್ರಹಚಾರಗಳು ಕೆಟ್ಟಾಗದ ಅದು ನೋಡ್ಬೇಕು ಫಸ್ಟು. ಶನಿಗುರು ಆಯ್ತಾ, ಗ್ರಹಚಾರಗಳು ಕೆಟ್ಟದ, ಇಲ್ಲ ನಿಮ್ಮ ಮನೆ ದೇವ್ರುಗಳಿಂದ ನಿಮ್ಮ ಕಡೆ ಒಲವಿಲ್ವಾ, ಏನಾಗೈತೆ ಅದು ನೋಡಬೇಕು ಫಸ್ಟು. ಏನೇನೋ ನಮ್ಗೆ ಮಾಡಿಸ್ಬಿಟ್ಟವ್ರೆ ಅಂತಲೇ ಜನ ಜಾಸ್ತಿ ಬರೋದು. ನಾನು ಅದನ್ನು ಹೇಳ್ತೀನಿ ಅವ್ರಿಗೆ, ನೋಡಪ್ಪ ಫಸ್ಟು ನಿನಗೆ ವಾಮಾಚಾರ ಮಾಡೋರೆ ಮಾಡಿಸ್ಬಿಟ್ಟವ್ರೆ ಅನ್ನೋದನ್ನ ಬಿಟ್ಬಿಡು, ನಿನಗೆ ಮುಂದಕ್ಕೆ ಏನಾಗಬೇಕು, ಆ ತಾಯಿ ಕಡೆಯಿಂದ ಹೆಂಗೆ ಮಾಡಬೇಕು ಅದನ್ನು ನಾನು ಮಾಡ್ಕೊಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತೀನಿ. ಜಾಸ್ತಿ ಇಲ್ಲಿಗೆ ಬರೋರು ಚೌಡಿ ಆಗಿರೋರೇ ಜಾಸ್ತಿ ಬರೋದು.
ಗುರುಗಳೇ, ಚೌಡಿ ಆಗಿರೋದು ಅಂತ ಅಂದ್ರೆ ಏನು?
ಚೌಡಿ ಅಂತಂದರೆ ಅದೊಂದು ಶಕ್ತಿ. ಯಾರ್ಯಾರು ಹೇಳ್ತಾರೆ ಚೌಡೇಶ್ವರಿ ಈಶ್ವರಿ ಅಂತಂದರೆ ಈಶ್ವರ ಸಂಬಂಧಪಟ್ಟಿದ್ದು ಮೊಸರನ್ನ ತಿನ್ನುತ್ತೆ. ಆ ತಾಯಿಗೇನು ಮೊಸರನ್ನ, ಬೆಲ್ದನ್ನ, ಆ ಥರ ಸಿಹಿಯನ್ನ ತಿನ್ನೋದು ಚೌಡೇಶ್ವರಿ. ಚೌಡಿ ಅಂದರೆ ಒಂದು ಶಕ್ತಿ. ಆ ತಾಯಿಗೆ ಏನು ಬೇಕು? ರಕ್ತ. ರಕ್ತ ಇದ್ರೇ ಆ ತಾಯಿ ಮುಂದಕ್ಕೆ ಕೆಲಸ ಮಾಡೋದು. ಆಮೇಲೆ ಚೌಡಿ ಅಂತಂದರೆ ಇವಾಗ ಈ ಜಮೀನಿಗೆ ಚೌಡಿ ಬಿಡಿಸ್ಕೊಂಡಿರ್ತಾರೆ. ನಮ್ಮ ಜಮೀನಲ್ಲಿ ಯಾರು ಕಳ್ತನ ಆಗಿರಬಾರ್ದು, ಕಳ್ತನ ಮಾಡಬಾರ್ದು, ಒಂದು ಚೌಡಿ ಮಾಡ್ಕೊಡಿ ಗುರುಗಳೇ ಅಂತ ಬರ್ತಾರೆ ನಮ್ಮ ಹತ್ರ. ಮಾಡ್ಕೊಟ್ಟಿದ್ದೀವಿ ಬೀಜನ್ನು. ಆಮೇಲೆ ನನ್ನ ಮನೆಗೆ ಯಾರೇ ಆಗಲಿ ವಾಮಾಚಾರ ಆಗಲಿ ಒಂದು ಇದೇ ಆಗಲಿ ಏನೇ ಒಂದು ತೊಂದರೆ ಆಗ್ದಂಗೆ ಒಂದು ಚೌಡಿ ಮಾಡಿಕೊಡಿ ಸ್ವಾಮಿ ಅಂತ ಹೇಳ್ತಾರೆ, ಮಾಡಿಕೊಟ್ಟಿದ್ದೀವಿ ಅವ್ರಿಗೂ.
ಹ್ಮ್ ಹ್ಮ್
ಅವ್ ಯಾವ ಥರ ಅಂತಂದರೆ ಕೇಳ್ತೀವಿ ನಾವು, ಹೊಳೆ ಚೌಡಿ ಬೇಕಾ, ಬಯಲು ಚೌಡಿ ಬೇಕಾ, ಕಟ್ಟಿನ ಚೌಡಿ ಬೇಕಾ, ಮೂಗ್ ಚೌಡಿ ಬೇಕಾ, ದಕ್ಷಿಣ ಕಾಳಿ ಬೇಕಾ, ಪಾತಾಳ ಭೈರವಿ ಬೇಕಾ, ಮಶಾಣ ರುದ್ರಿ ಬೇಕಾ, ಮನೆಯಾಳ್ ಚೌಡಿ ಬೇಕಾ, ಯಾವ್ದು ಚೌಡಿ ಬೇಕಪ್ಪ.
ಹ್ಮ್ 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 ಹ್ಮ್
ಅದರಲ್ಲಿ ಚೌಡಿಲು ವಿಧಾನ ಬೇಜಂದು ಇದೆ.
ಹ್ಮ್
ಅದರಲ್ಲಿ ಅದಕ್ಕೆ ಯಾವುದೇ ಸಂಬಂಧಪಟ್ಟವ್ರಿಗೆ ಅದಕ್ಕೆ ಪರಿಹಾರಗಳು ಕೊಡ್ತೀವಿ ನಾವು ಅವ್ರಿಗೆ.
ಗುರುಗಳೇ, ಆ ಭಕ್ತಾದಿಗಳು ಬಂದ್ಬಿಟ್ಟು ತಗಡ್ ಶೀಟಲ್ಲಿ ಅವ್ರ ಕಷ್ಟನ ಹೇಳ್ಕೊಂಡು ಆ ಮರಕ್ಕೆ ಕಟ್ಬಿಟ್ಟು ಹೋಗ್ತಾ ಇದಾರೆ, ನೋಡ್ತಾ ಇದೀನಿ. ಸೊ ಅದ್ರ ಬಗ್ಗೆ ನಮ್ ಜನರಿಗೆ ಮಾಹಿತಿನ ತಿಳಿಸ್ಕೊಡಿ ಗುರುಗಳೇ.
ಇಲ್ಲಿ ಏನಪ್ಪ ಅಂದರೆ ದೇವಿಗೆ ಕೂಗಿ ಹೇಳಿರ್ತಾರೆ, ಒಂದು ಕೋಳಿ ಬಲಿ ತಗೊಂಡು ಕೂಗಿ ಹೇಳ್ಬಿಟ್ಟು ಹೋಗಿರ್ತಾರೆ.
ಹ್ಮ್
ಅದನ್ನು ನಾನೇನು ಮಾಡ್ತೀನಿ ಅಂತಂದರೆ, ನೋಡಪ್ಪ ಬರೇ ಕೂಗಿ ಹೇಳ್ಬಿಟ್ಟು ಹೋಗಬೇಡಿ, ತಗಡು ಸೀಟ್ ಕೊಡ್ತೀನಿ, ಅದರಲ್ಲಿ ಫಸ್ಟು kabbalamma ನ ಕೃಪೆ, ಚೌಡೇಶ್ವರಿ ತಾಯಿ ಕೃಪೆ ಅಂತ ಬರೆದು ನಿಮ್ಮ ಹೆಸರು ಬರೆದ್ಬಿಟ್ಟು ನಿಮ್ಗೆ ಏನೇನು ಕಷ್ಟ ಐತೆ ಅದೆಲ್ಲ ಬರೀರಿ.
ಹ್ಮ್ ಹ್ಮ್
ಹಿಂದಿನ ಕಾಲದಲ್ಲಿ ಶಾಸನ ಅಂತ ಬರೀತಿದ್ರು.
ಹ್ಮ್
ಶಾಸನ ಅಂತ ಬರೆದ ಮೇಲೆ ತಗಡು ಸೀಟಲ್ಲಿ ಬರೆಯೋರು, ಬರೆದು ನೋಡಪ್ಪ ಈ ಥರ ಅಂತ ಕೊಡ್ತಿದ್ರು. ಅದೇ ಥರ ಇದನ್ನು ಬರೀರಿ, ಬರೆದ್ಬಿಟ್ಟು ಇಲ್ಲೊಂದು ವೃಕ್ಷ ಐತೆ, ಅದನ್ನು ನಾವು ಚೌಡಿ ಮರ ಅಂತ ಕರಿತೀವಿ. ಅದು ಬಂದು ಬೇವಿನ ಮರ, ನಾವು ಚೌಡಿ ಮರ ಅಂತ ಕರಿತೀವಿ.
ಹ್ಮ್
ಆ ತಾಯಿ ಹತ್ರಲ್ಲಿ ಜಾಸ್ತಿ ನೆನೆಸ್ತಿರ್ತೀನಿ ಅಂತ ಹೇಳ್ತಾರೆ. ಅಲ್ಲಿ ಕಟ್ಟು, ನೀನು ನಿಂದು ಒಂಬತ್ತು ದಿವಸದಲ್ಲಿ ನೀನು ಪರಿಹಾರ ಮಾಡಿಕೊಡ್ತಾಳೆ ಅಂತ ನಾನು ಅವ್ರಿಗೆ ಹೇಳ್ತೀನಿ.
ಹ್ಮ್
ಅವಾಗ ಅದು ಅದನ್ನು ನಾವು ತಗಡು ಸೀಟ್ ಕೊಟ್ಟಾಗ ಅದರಲ್ಲೆಲ್ಲ ಬರೆಸಿ ದೇವಿ ಹತ್ರ ಮಡಿಗೆ ಪೂಜೆ ಮಾಡಿಸಿ ಅದನ್ನು ಕಟ್ಟಿಸ್ತೀನಿ ನಾವು.
ಹ್ಮ್ ಗುರುಗಳಲ್ಲಿ ಹೋಮ ಕೂಡ ನಡೀತಾ ಇರುತ್ತೆ, ಯಾವ್ಯಾವ ತರ ಹೋಮಗಳನ್ನ ಮಾಡ್ತೀರಾ?
ಹ್ಞೂ ಇಲ್ಲಿ ಯಾವ ಥರ ಅಂತಂದರೆ ಭಕ್ತಾದಿಗಳು ನೋಡ್ತೀವಿ, ಚೌಡಿ ಕಡೆಯಿಂದ ಜಾಸ್ತಿ ಏನಾರು ಆಗಿದ್ರೆ ಮೃತ್ಯುಂಜಯ ಹೋಮ ಮಾಡಿಸ್ತೀವಿ.
ಹ್ಮ್
ಅಷ್ಟೇ ಮೀರಿ ಇಲ್ಲ ಅಂತಂದರೆ ಪ್ರತ್ಯಂಗಿರಿ ಹೋಮ ಮಾಡಿಸ್ತೀವಿ, ಸತಮಹಾ ಚಂಡಿಯಾಗ ಮಾಡಿಸ್ತಾ ಇರ್ತೀವಿ.
ಹ್ಮ್ ಹ್ಮ್
ಪ್ರತಿ ಹುಣ್ಣಿಮೆಗೆ ಪ್ರತ್ಯಂಗಿರಿ ಹೋಮ ಮಾಡಿಸ್ತಾನೆ ಇರ್ತೀವಿ.
ಹ್ಮ್
ಅಮಾಸೆ ಟೈಮಲ್ಲಿ ಬಂದಾಗ ಚಂಡಿಯಾಗ ಮಾಡಿಸ್ತಾನೆ ಇರ್ತೀವಿ.
ಹ್ಮ್
ಇನ್ನು ಮಿಕ್ಕಿದ್ದು ಇದರಲ್ಲಿ ಯಾರಿಗಾರ ಸರ್ಪದೋಷ ಇದ್ದರೆ, ಏನಾರ ಒಂದು ದೋಷ ಇದ್ದರೆ, ಶ್ರೀಶಾಪ ಇದ್ದರೆ, ಆಮೇಲೆ ಭೂಮಿ ದೋಷ ಇದ್ದರೆ, ಏನೇ ಒಂದು ಇದ್ರೂ ಅದು ಅದನ್ನು ಯಾವ ಲೆಕ್ಕಾಚಾರದಲ್ಲಿ ಮಾಡಬೇಕು ಅನ್ನೋದನ್ನ ದೇವಿ ಹತ್ರ ಕೇಳ್ತೀವಿ.
ಹ್ಮ್ ಹ್ಮ್
ಫಸ್ಟು ಕಾವಡಿ ಹಾಕಿ ಕೇಳಿದಾಗ ತಾಯಿ ಯಾವುದು ಮಾಡಬೇಕು ಅಂತ ಹೇಳ್ತಾರೋ ಅದೇ ಥರ ಹೋಮ ಮಾಡಿಕೊಡ್ತೀವಿ.
ಗುರುಗಳೇ, ಇಲ್ಲಿ ಕಷ್ಟ ಅಂತ ಬಂದಿರೋ ಭಕ್ತಾದಿಗಳಿಗೆ ಇಲ್ಲಿ ಮಂಗಳ ಸ್ನಾನ ಅಂತ ಮಾಡಿಸ್ತಾ ಇದ್ರಿ, ಸೊ ಅದೇನಕ್ಕೋಸ್ಕರ ಮಾಡಿಸ್ತಿದ್ದೀರಾ?
ಇಲ್ಲಿ ದೇವಿ ನಾವು ದೇವಿನೇ ತಲೆ ಮೇಲೆ ಕೊಡ್ತೀವಿ.
ಹ್ಮ್ ಹ್ಮ್
ಇದು ಚೌಡಮ್ಮ, ಇದು ಚೌಡಿ, ಇದು ಚೌಡಿನೇ ದೇವಿನ ತಲೆ ಮೇಲೆ ಮಡಗಿ ಮಂಗಳ ಸ್ನಾನ ಮಾಡಿಸ್ತೀವಿ. ಇವಾಗ ಹೊಟ್ಟೆ ಉಬ್ಬರ ಬಂದಿರೋರಿಗೆ, ಕಾಲು ಕೈ ನೋವು ಬರೋರಿಗೆ, ಆಮೇಲೆ ಮನಸ್ಥಿತಿ ಚೆನ್ನಾಗಿಲ್ದಲ್ಲೇ ಇರೋರಿಗೆ, ಆಮೇಲೆ ತೊಂದರೆ ಸಿಕ್ಕಾಪಟ್ಟೆ ನೋವು, ನೋಡೋಕೆ ಚೆನ್ನಾಗೇ ಇರ್ತಾರೆ, ಒಳಗಡೆ ನೋವಿರ್ತದೆ, ಹೊಟ್ಟೆ ಜಾಸ್ತಿ ಉಬ್ಬರ ಬಂದ್ಬಿಟ್ಟಿರ್ತದೆ, ಚೌಡಿ ಕಟ್ಟಾಗ್ಬಿಟ್ಟಿರ್ತದೆ, ಭಾಳ ನೋವು ತಿಂತಾ ಇರ್ತಾರೆ.
ಹ್ಮ್ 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 ಹ್ಮ್
ಅಂಥವ್ರಿಗೆ ತಲೆ ಮೇಲೆ ಮಡಗಿ ಅವ್ರಿಗೆ ಒಂದು ನಿಂಬೆಹಣ್ಣು ಕಟ್ ಮಾಡಿ ಕಟ್ಟಾದ ಕಟ್ ಮಾಡಿದ್ಮೇಲೆ ತಾಯಿನ ತಲೆ ಮೇಲೆ ಮಡಗಿ ಮಂಗಳಸ್ನಾನ ಅಂತ ಮಾಡಿಸ್ತೀವಿ.
ಹ್ಮ್ ಹ್ಮ್
ಮಾಡಿಸಿದ್ಮೇಲೆ ಏಳು ಪ್ರದಕ್ಷಿಣೆ ಬರ್ರಪ್ಪ, ಇಲ್ಲಿ ಸಪ್ತಮಾತ್ರಿಕೆ ಚೌಡಿ ಇರೋದ್ರಿಂದ ಏಳು ಪ್ರ ಪ್ರದಕ್ಷಿಣೆ ಬನ್ನಿ, ಬಂದಾದಮೇಲೆ ನಿವಾರಣೆ ಆಯ್ತದೆ ಅಂತ ನಾವು ಹೇಳ್ತೀವಿ. ಆ ಥರ ನೀವು ಒಂಬತ್ತು ಸಲ ಬಂದು ಹಾಕ್ಸ್ಕೊಂಡು ಹೋಗ್ತಾರೆ.
ಗುರುಗಳೇ, ಈ ಸನ್ನಿಧಾನದ ಬಗ್ಗೆ, ಆ ಹೋಮ, ಆ ಪೂಜೆಗಳ ಬಗ್ಗೆ, ಪ್ರತಿಯೊಂದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು ಅಮ್ಮ.